ಯಾಕ್ರೆ ಕೊರ್ ನಿನ್ನಿಂದ ಕಂಡೇ ಇಲ್ಲಲ್ಲ, ಹೊರಗ ಬಂದಿಲ್ಲ ಬಿಡ. ಹೌದ್ರಿ, ನಮ್ಮ ಅತ್ತೆಯವ್ರು ಬಂದಿದ್ರು ಊರಿಂದ, ಆ ಮಾತಿ ಮಾತಾಡ್ಕೋತ ಕೂತ್ವಿ, ಊರನ್ ಸುದ್ದಿ ಹೇಳ್ಕೊತ ಕೂತ್ರ ನಮ್ಮ ಅತ್ತೆಯವ್ರು, ಹಂಗಾಗಿ ಬರ್ಲಿಲ್ಲ ನೋಡ್ರಿ. ನಿಮ್ಮ ಅತ್ತೆ ಬಿಡ್ರಿ ಚಲೋ ಅದಾರ, ಬಾ ಚಲೋ ಅದಾರ ನೋಡ್ರಿ. ಇವ್ರು ನಮ್ಮ ಮಗಳ ಗತೆ ನೋಡ್ಕೋತಾರ, ಏನು ಭೇದ ಭಾವ ಮಾಡಂಗಿಲ್ಲ ತನ್ನ ಮಗಳಿಗೆ ಇವ್ರಿಗೆ. ಹೌದ್ರಿ ಅವ್ವ, ಚಲೋ ಅದಾರ ನಮ್ಮ ಅತ್ತೆ, ಸುಮ್ಮನೆ ಯಾಕೆ ಒಬ್ಬರಿಗೆ ಅಪವಾದ ಕೊಡ್ಬೇಕು. ಏ ನಿಮ್ಮ ಅತ್ತೆನೂ ಚಲೋ ಅದಾರ ಬಿಡ್ರಿ, ಹಂಗೇನಿಲ್ಲ. ಎಲ್ಲರಿಗೂ ಚಲೋ ಅದಾರ ಬಿಡ್ರಿ, ಹೊರಗಿನವ್ರಿಗೆ. ಮನೆಯವ್ರಿಗೆ ಅಂದ್ರೆ ಬರ್ತದ ಮೆದೇನ್ ಚೋಳ ಇದ್ದಂಗ್ರಿ ಅವರು, ಎಲ್ಲಾರ ಜೊತೆ ಚಂದ ಮಾತಾಡ್ತಾರಲ್ಲ, ಒಳಗಿದ್ದವ್ರಿಗೆ ಕೊರಿತಾರ ಹಿಂಗ ಹುಳ ಕೊರದಂಗ. ಹೌದ್ರಿ, ನಮಗೂ ಹಂಗ ಅನ್ಸಂಗಿಲ್ಲ ಬಿಡ್ರಿ ನಿಮ್ಮ ಅತ್ತೆ ನೋಡಿದ್ರ. ಮನ್ಯಾಗ ನಡ್ದದ್ ನಿಮ್ಗೆ ಹೆಂಗ್ ಗೊತ್ತಾಗ್ತದ ಬಿಡ್ರಿ, ಮನ್ಯಾಗ ನಾವು ಅನುಭವಿಸಿರ್ತೀವಲ್ಲ ನಮಗ್ ಗೊತ್ತು. ಹೊರಗ್ ಬರೋಣನೆ ಅಯ್ಯ ಹಂಗ ಹಿಂಗ ಅಂತೇಳಿ ನಿಮ್ ಜೊತೆ ಚಂದಾಗೆ ಮಾತಾಡ್ತಾರ, ನಿಮ್ಗೆ ಹಂಗಾಗಿ ಒಳ್ಳೆಯವ್ರ ಗತೆ ಕಾಣ್ತಾರ ಅವ್ರು. ನನಗ ಅನುಭವಿಸಕ್ ನಾನ್ರಿ ಅಲ್ಲಿ ಆಕಿನ ಜೊತೆ ಹಂಗ ಅನ್ನೋದು ನನಗೆ ಗೊತ್ತು. ನಿಮ್ಮಂಗ ಆಕೆ ಮಾಡೋದು ನನ್ನ ಗಂಡಗೂ ಏನು ಗೊತ್ತಿರಂಗಿಲ್ಲ, ಇಲ್ಲದ ಬಂದ್ಗನೆ ಹೇಳ್ತಾಳ, ನನಗ ತಗೊಂಡ್ ಬರ್ತದ್ರಿ ಅದನ್ನು. ಹೌದೌದ್ರಿ, ಗಂಡಸ್ರನು ತಾಯಿದ ಕರೆಕ್ಟ್ ಅಂತಾವ್ರಿ. ಮನ್ ನೋಡ್ರಿ, ಗ್ಯಾಸ್ ಮೇಲೆ ಹಾಲು ಕಾಯ್ಸಾಕಿಟ್ಟಿದ್ದೆ, ಒಂದ್ ಸ್ವಲ್ಪ ಹೊರಗೆ ಬಂದು ನಿಂತು ಮಾತಾಡ್ಕೋತ ನಿಂತು ನೋಡ್ರಿ, ಅವು ಒತ್ತಿ ಬಿಟ್ಟಾವ, ಒತ್ತಿ ಉರ್ಗಡ್ಲೆ ಆದಂಗ ಆಗ್ಯಾವ ಬಿಡು. ಅದನ್ನ ನೋಡಿ ಏನ್ ದೊಡ್ಡ ಜಗಳ ಮಾಡಿದ್ಲ ಯವ್ವ ನಮ್ಮ ಅತ್ತಿ, ನೋಡಬಾರ್ದು ಒಂದು ಇದನ್ನೇ ಬಿದ್ದಂಗ ಆಗಿತ್ತು ನೋಡ್ರಿ ಆಕಿ. ಏನ್ ಅರ್ಧ ಲೀಟ್ರ್ ಹಾಲು 30 ರೂಪಾಯಿದ ಹಾಲು ಸಂಬಂಧ 30,000 ರೂಪಾಯಿ ನೆಮ್ಮದಿನೇ ಹಾಳು ಮಾಡಿದ್ರಿ ಆಕಿ. ಆ ಕಡೆ ಹಿಂದಿನ ಮನೆ ಸುಮಾನ್ ಹತ್ತಿ ನೋಡ್ರಿ, ಭಾರಿ ಚಲೋ ನೋಡ್ರಿ ಆಕಿ ಹೆಣ್ಮಗಳು. ಎರಡು ಹೊತ್ತು ಊಟ ಹಾಕ್ಬಿಟ್ರ ಏನಾರ ಮಾಡ್ರಿ ಏನಾರ ಬಿಡ್ರಿ, ಎದ್ರಾಗೂ ಭಾಗವಹಿಸಂಗಿಲ್ಲ ನೋಡ್ರಿ. ಗಂಡ ಹೆಂಡತಿ ಜಗಳದಾಗಂತ್ರೂ ಎದ್ರಾಗ ಎದ್ರಾಗದ್ರಾಗೂ ಬರಂಗಿಲ್ರಿ ಆಕಿ. ಸ್ವಲ್ಪ ಜಗಳಾಕತ್ತಿದ ಅಂದ್ರ ಹೋಗಿ ಬೇರೆ ಕಡೆ ಹೋಗಿ ಕೂತ್ ಬಿಡ್ತಾವ. ಹೌದ್ ಬಿಡ್ರಿ, ಅಂತ ಆತಿದಾರಿದ್ರ ಕಿರಿಕಿರಿನೇ ಇರಂಗಿಲ್ರಿ. ಅಲ್ಲ, ತಮ್ಮ ಅಷ್ಟಕ್ಕೆ ತಾವು ಊಟ ಮಾಡಿ ಸುಮ್ಮನೆ ಬಿಡ್ಬೇಕ್ರಿ, ಅಂದ್ರೆ ಜಗಳನೇ ಬರಂಗಿಲ್ಲ. ಈಗಿನವ್ರದ್ದು ಅವ್ರಿಗೆ ಇಷ್ಟ ಆಗಂಗಿಲ್ರಿ, ನಮ್ಮ ಸಂಸ್ಕೃತಿ ಅವ್ರಿಗೆ ಇಷ್ಟ ಆಗಲ್ಲ. ಅವ್ರು ಮೊದಲೆಲ್ಲ ಬಾ ದುಡ್ದಿರ್ತಾರಲ್ರಿ, ಹಂಗೆ ಮಾಡಂತಾರ. ಈಗಿನವ್ರು ನಮಗೆಲ್ಲೇ ಆಗ್ತದ್ರಿ ಹಂಗ್ ಮಾಡೋದು. ಯಾಕ್ರಿ ನಿನ್ನ ಏನ್ ಜಗಳ ಐತೇನ್ರಿ ಗೀತಾಕರ? ಜೋರ್ ಜೋರ್ ದನಿ ಆಗಕತೈತೆ ಯಾಕ ಅದಕ್ಕಂದೆ. ಏನಿಲ್ರಿ, ನನಗೂ ಸಾಕಾಗ್ಯದವ. ನಂದು ನಮ್ಮ ಯಜಮಾನ್ರದು ಏನ್ರ ಜಗಳ ನಡೀತಂದ್ರ ಸಾಕ್ರಿ, ಬಂದ್ ಬಿಡ್ತಾಳ ಮತ್ತೆ ತೈ ತೈ ಅಂತ. ಗಂಡ ಹೆಂಡತಿ ಜಗಳನಿಂದ ಒಂದ್ ಹೋಗ್ತದ ಒಂದ್ ಬರ್ತದ್ರಿ. ಇವ್ರು ಆತಿದ್ರ ಅಡ್ಡ ಬಂದ್ರಂದ್ರನೇ ದೊಂದ್ ಆತದ ನೋಡ್ರಿ ಜಗಳಲ್ಲಿ. ಹ್ಞೂ ರೀ, ಮಗನ ವಹಿಸ್ಕೊಂಡ ಬರ್ತಾವ. ನನ್ನ ಮಗ ಗಂಡಸದನ, 20 ಆಳ್ತಾನವ, ಅದನ್ ಮಾಡ್ತಾನ ಇದನ್ ಮಾಡ್ತಾನ, ಊರ್ ಚಟ ಮಾಡ್ತಾನ, ನಿನಗೆ ಯಾಕೆ ಬೇಕು, ಮೊದಲ ಗೊತ್ತಿದ್ದಿಲ್ಲ ನಿನಗ, ಎದಕ್ ಮಾಡ್ಕೊಂಬಂದಿ ಹಿಂಗೆಲ್ಲ ಅಂತಾವ್ರಿ. ನಾವ್ ಒಳ್ಳೇದ್ ಕೇಳ್ತೀವ ಅನ್ನೋ ತಿಳ್ಕೊಳಂಗೇ ಇಲ್ಲವು, ಬರೀ ಮಗನ್ ಪರವಾಗಿ ಮಾತಾಡೋದು ಒಂದೇ ಗೊತ್ತಿರಿ ಅವಕ್ಕ. ಹ್ಞೂ ರೀ, ನಮ್ಮ ಅತ್ತಿನೂ ಸುಮ್ ಕೊಡಂಗಿಲ್ಲ ನೋಡ್ರಿ, ಕೆಟ್ಟ ಒದರ್ತದ. ಮಂದಿ ಮನ್ಯಾಗೂ ಅತ್ತಿದಾರ ಇರ್ತಾರ್ರಿ, ಎಷ್ಟ್ ಚಂದ ಬಂಗಾರ ಇದ್ದಂಗ ಇರ್ತಾರ್ರಿ. ಇಲ್ಲೇ ನೋಡಿದ್ರಿಲ್ಲ ಸುಮ್ಮ ಇದ್ ಮನ್ಯಾಗ ಹೆಂಗಿರ್ತಾರ ಅತ್ತಿ ಅಂತ. ಅತ್ತಿದಾರಿದ್ರ ಪಾದ ತೊಳೆದ್ ನೀರ್ ಕುಡಿಬೋದ್ರಿ. ಅದ್ರಾಗ ನಾವ್ ಅತ್ತಿ ಸೊಸಿ ಜಗಾಡಕತ್ತಿದ್ವಿ ಅಂತ ತಿಳ್ಕೊರಿ, ಈ ಗಂಡದರಿಗೆ ಕೋತಿಗೆ ಹೆಂಡ ಕುಡಿಸ್ದಂಗ ಆತದ್ರಿ, ಹೋಗೇ ಬಿಡ್ತಾವ ಬಾರಿಗೆ. ಹೋದು ಅಂದ್ರ ಅದನ್ನ ಯಾವ ತಕೊಂಡು ರಾತ್ರಿ ಬಂದು ಹೆಂಡತಿರಿಗೆ ಹೊಡ್ಯಾಕ್ ನಿಂದಿರ್ತಾವ್ರಿ. ಯಾರ್ ತಪ್ಪು ಯಾರ್ ಸರಿ ಏನು ನೋಡಂಗಿಲ್ಲ, ಮೊದಲು ಗುಮ್ಮೋದು.
ಹೌದೌದ್ರಿ, ಏನ್ರ ಒಂದು ಕುಡಿಯಾಕ ಯಾವ ಬೇಕಾಗಿರ್ತದ್ರಿ ಅವಕ್ಕ. ನೀವು ದಿನ ಜಗಾಡ್ತೀರಿ, ನಾ ಏನ್ ಮಾಡ್ಲಿ, ನಾ ಕುಡಿಯಾಕ ಹೋಗವ್ನಿ ಅಂತೇಳಿ ನಿಂದಿರ್ತಾವ್ರಿ. ಹೌದ್ರಿ, ಅದ್ರಾಗ ನಮ್ಮ ಅತ್ತಿಗೆ ನೋಡಿದ್ರಲ್ರಿ, ವಯಸ್ಸು 80 ಆಗ್ಯಾವ, ಇನ್ನ ಆದ್ರೂ ಜಗಳ ಅಂದ್ರ ಅಷ್ಟು ತೈ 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 ಕುಣಿತಾಳ ನೋಡ್ರಿ. ತಾ ಕುಣಿಗೋಂಗಗಳ ಅಂದ್ರು ಅರಿವಿಲ್ರಿ ಅದಕ್ಕ. ಇನ್ನ ಜಗಳಕ್ ಬರ್ತಾರಿ ನಿಮ್ಮ ಅತ್ತಿಯವರು, ವಯಸ್ಸಾಗ್ಯಾವಲ್ರಿ. ಈ ವಯಸ್ಸಾಗ್ಯಾವ ಅಂತೀಯಲ್ರಿ, ಆ ಮುದಿಕೆ ನಗುರುದಳ ಅಂದ್ರೇನು ಎಷ್ಟು ಜಗಳ ತೆಗಿತಾಳ ಗೊತ್ತೇನ್ರಿ? ಜಗಳ ಅಂದ್ರ ಸಾಕು ಚತುರ್ಭುಜ ಆತಾಳ. ತನಗ ಸಂಡಸ್ಕೋಕ್ ಬರಂಗಿಲ್ರಿ, ಒಬ್ರು ಕೈ ಹಿಡಿದು ಕರ್ಕೊಂಡು ಹೋಗ್ಬೇಕು. ಜಗಳದ ವಿಷಯ ಬಂತಿಲ್ಲೋ ಆಕೆ ನಿಡೋರ ಯಾರಿಲ್ಲ ನೋಡ್ರಿ. ಹೌದಲ್ರಿ, ಇಬ್ರು ಇರ್ಬೇಕು ಬಿಡ್ರಿ, ಭಾರಿ ಕಡಾಟೆ ಅದಾಳ ನಿಮ್ಮ ಅತ್ತಿ. ಹೌದ್ರಿ, ಉಣೆಗಣೆ ನೋಡಿದ್ರಿಲ್ರಿ ಹೆಂಗ್ ಮಾಡ್ತಾಳ? ಹುಡುಗರು ಒಂದ್ ಸ್ವಲ್ಪ ಇಲ್ಲಿ ಆಡಾಕ್ ಬರಂಗಿಲ್ಲ ನೋಡ್ರಿ ಅಂಗಳ ಮುಂದ, ಅಷ್ಟು ಒದರಾಡ್ತಾವ. ನಮ್ಗೆ ಯಾಕೆ ಬೇಕು ನೋಡಿ ವಯಸ್ಸಿನ ಜಗಳ ಪಗಳ ಎಲ್ಲ, ಅವ್ರೇನ್ರ ಮಾಡ್ಕೊಳ್ಳಿ ಅಂತೇಳಿ ತಾವು ಒಂದ್ ಬಕ್ರಿ ತಿಂದು ರಾಮಕೃಷ್ಣ ಅನ್ಕೊಂಡು ಕೂಡ್ಬಾರ್ದ ಸುಮ್ಮ. ಅಯ್ಯಯ್ಯವ್ವ, ಈಕಿ ರಾಮಕೃಷ್ಣ ಅಂತಾಳ, ಒಂದಿನ ದೇವ್ರ ಜಪ ಮಾಡಿದ್ ನೋಡಿಲ್ಲ ಅಯ್ಯವ್ವ ನಾನು, ಬರೀ ಅವ್ರದ್ದು ಇವ್ರದ್ದು ಆಡ್ಕೊಳ್ಳೋದಾಯ್ತು ಆಕಿಂದ. ಮೊನ್ನೆ ನೋಡ್ರಿ, ಊಟದಾಗ ಒಂದ್ ಸ್ವಲ್ಪ ಮೊಸರು ಹಾಕಿಲ್ಲ ಅಂತ ಅದನ್ನ ದೊಡ್ಡ ವಿಷಯ ಮಾಡಿ ನಮ್ಮ ಮನೆಯವ್ರು ಬರೋಣ, ನೀನ್ ಏನ್ ಚೆನ್ನಾಗಿ ಮೊಸರು ಹಾಕಂಗಿಲ್ಲಪ್ಪ, ದೊಡ್ಡ ಕೈಗಳೀಗ ಮೊಸರು ಮುಚ್ಚಿಡ್ತಾಳ, ತಂದ ನಡೆಸ್ತಾಳ ಎಲ್ಲ ಅಂತೇಳಿ ಬಾಯಿಗೆ ಬಂದಂಗ ಒದರಾಡಕತ್ ಬಿಟ್ಲರಿ. ನನಗೂ ಸಿಟ್ಟು ಬಂತ್ ನೋಡ್ರಿ. ಸೊಸಿ ಬರೋ ವಯಸ್ಸ್ರಿ ನನಗ, ಈಗ ನಾ ಆಕಿಗಿನ ಅನ್ಸ್ಬೇಕಂದ್ರ ಹೆಂಗ? ಜೋರ್ ಒದರಾಡ್ಬಿಟ್ಟೆ ನಾನು ನಮ್ಮ ಮನೆಯವರಿಗೆ. ಆಕಿಗೆ ಕೂಡೆ ತಗೊಂಡ್ ಬಿದ್ದೆ ನೋಡ್ರಿ. ತಗೊಳ್ಳೋಣ BP ಹೆಚ್ಚಾಯ್ತು ಏನ್ ಕಡಿಮೆ ಆಯ್ತು, ನಿಂತ್ ನಿಂತಲ್ಲೇ ಹುಚ್ಚು ಹೊಯ್ಕೊಂಡ್ಬಿಟ್ಲು ನೋಡ್ರಿ. <laughs> ನೋಡ್ರಿ, ವಯಸ್ಸಾಗ್ಯದ ನೋಡ್ರಿ, ಹಿಂಗಾತವ, ನಿಂತ್ ನಿಂತಲ್ಲಿ ಹುಚ್ಚು ಹೊಯ್ಕೋತಾರ, ಎಲ್ಲಾನು ಮಾಡ್ಕೋತಾರ. ಮತ್ತೇನ್ ಮಾಡಿದ್ರಿ? ಮತ್ತೇನ್ ಮಾಡ್ದೆ, ನಮ್ಮ ಮನೆ ಬರ್ನೆ ಕೆಟ್ಟದ. ಅಷ್ಟು ತೊಳೆದು ಬಳದು ಆಕಿನ ಒಂದ್ ಕಡೆ ಕೂಡ್ಸಿ ಊಟ ಮಾಡಿಸಿ ಗುಳಿಗೆ ಕೊಟ್ಟು ಮಲಗಿಸಿದೆ ರೀ, ಅವಾಗ ಸುಧಾರ್ಸ್ಕೊಂಡ್ಲು ನೋಡ್ರಿ. ಮತ್ ನೀವೇ ಮತ್ ತೊಳೆದ್ರಿಲ್ಲ, ಯಾರ್ ಮಾಡಿದ್ರು? ಯಾರ ಹೊರಗಿನವ್ರು ಬಂದ್ ಮಾಡ್ತಾರ? ಬಿಡುಗಡೆ ಆಗಂಗಿಲ್ರಿ ಅತ್ತಿ ಸೊಸಿಗೆ, ಸುಮ್ ಜಗಾಡ್ತಾವ್ರಿ. ನಾನು ಅದೇ ಅಂತೀನಿ ನೋಡ್ರಿ, ಲಾಸ್ಟಿಗೆ ಮಾಡೋದು ಸ್ವಸ್ಥರ ಇರ್ತಾರ್ರಿ. ಮತ್ ಮುಂದೆ ಮಂದಿ ಏನಂತಾರ, ಈ ಜವಾಬ್ದಾರಿ ಅದ ಮಾಡಬೇಕಂತಾರ. ಅವ್ರು ಮಾಡಿದ್ ಯಾರು ನೋಡಂಗಿಲ್ರಿ, ಸ್ವಸ್ಥರ ಮಾಡ್ಲಾರ್ದ ಒಂದೇ ಕಾಣಿಸ್ತದ ಎಲ್ಲರಿಗೆ. ಅಷ್ಟ್ ಮೊನ್ನೆ ಹುಚ್ಚಿ ಅದು ಬೆಳೆದೇನೆ ಅಂತೀನಿಲ್ರಿ, ಅಷ್ಟ್ ಮಾಡಿದ್ರು ಸೊಸಿ ಮಾಡ್ಯಾಳ ಅಂತ ಒಂದಿನ ಬಾಯಿ ಬರ್ಲಿಲ್ಲ ನೋಡಕಿಗೆ ಯಾವಾಗ. ಯಾರ್ದಾರ ಫೋನ್ ಬಂತಂದ್ರ ಮತ್ತ ತಂದತ ಆಡ್ತಾಳ. ನಾ ಅದಕ್ಕಂದಲ್ಲಿ ಕೇಳಿ ಕೇಳಿ ಸಾಕಾಗ್ಬಿಟ್ಟದ್ರಿ, ಸುಮ್ಮಿದ್ ಬಿಡಾಕತ್ತಿ ನೋಡ್ರಿ ಈಗ. ಏ ಹೇ, ಅವ್ರ ಬಾಯಿಗೆ ಬರಂಗಿಲ್ರಿ ಒಟ್ಟ ಸೊಸಿ ಮಾಡ್ಯಾಳ ಅಂತ. ಉಲ್ಟಾ ಜಗಳ ಅಂದ್ರೆ ಚಣಕ್ಕನೆ ಜಿಗದ್ ಬರ್ತಾರ ನೋಡು. ಅಯ್ಯಯ್ಯ, ಮಾತಾಡ್ಕೋತ ಕೂತ್ರ ಸಂಜೆನೇ ಆಯ್ತು ರೀ. ಒಣಲ್ರಿವ, ಸಂಜೆ ಕೂಳು ಬಡಿಬೇಕು. ನಿಮ್ಮದು ಅದನ್ರಿ ಎಲ್ಲಾರ್ದು? ನಾನು ಮಾಡ್ಬೇಕ್ರಿ, ಒಂಚೂರು ಬಿಸಿ ಅನ್ನ ಕೆಡ್ತೀನಿ ನೋಡ್ರಿವ. ನಾನು ಮಾಡ್ಬೇಕು ಇವತ್ತು ಮಧ್ಯಾಹ್ನ ಸ್ವಲ್ಪ ನಿನ್ನಿವಿದ್ದು ಅಂತ ಬಿಟ್ಟಿದ್ದೆ, ಚಪಾತಿ ಮಾಡ್ಬೇಕು ಈಗ ಹೋಗಿ ನಾನು. ಹೋಗಿ ಬರ್ತೀರಾ ಅಂದ್ರೆ ಹೋಗಿ ಬರ್ರವ, ನಾನು ಒಂದ್ ಸ್ವಲ್ಪ ಮುದ್ದಿ ಗಿದ್ದಿ ತಿರುತ್ತೀನಿ.